ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ varamahalaxmi habba ಕಳಸ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವರ್ಷದ varamahalaxmi habbaವು ಆಗಸ್ಟ್ 16 ಶುಕ್ರವಾರದಂದು ಬಂದಿದೆ. ಈ ವ್ರತವನ್ನು ಸುಮಂಗಲಿಯರು, ಕನ್ಯೆಯರು ಯಾರು ಬೇಕಾದರೂ ಮಾಡ್ಬೋದು. ಕಳಸ ಪ್ರತಿಷ್ಠಾಪನೆ ಮಾಡಿ ವ್ರತ ಮಾಡುವಂತಹ ಮಹಿಳೆಯರು ಕಳಸವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖ ದಿಕ್ಕಿನಲ್ಲಿಯೇ ಪೂಜಿಸಬೇಕು. ಕಳಸ ಪ್ರತಿಷ್ಠಾಪನೆ ಮಾಡುವ ಸ್ಥಳವನ್ನು ಗೋಮೂತ್ರದಿಂದ ಸ್ವಚ್ಛಗೊಳಿಸಿಕೊಂಡು ಸ್ವಚ್ಛವಾದ ಒಂದು ಬಿಳಿ ಬಟ್ಟೆಯನ್ನು ಅದರ ಮೇಲೆ ಹಾಸ್ಕೊಂಡು ಒಂದು ಪೀಠವನ್ನು ತಯಾರಿ ಮಾಡ್ಕೋಬೇಕು. ಪೀಠದ ಮೇಲೆ ಒಂದು ಅಶ್ವದಳದ ರಂಗೋಲಿಯನ್ನು ಹಾಕೋಬೇಕಾಗತ್ತೆ. ನಂತರ ಒಂದು ಅಲ್ಲಿ ತಾಮ್ರದ ತಟ್ಟೆ ಆಗ್ಬೋದು, ಹಿತ್ತಾಳೆ, ಬೆಳ್ಳಿ ಯಾವ ತಟ್ಟೆನಾದರೂ ಬಳಸ್ಬೋದು. ಅಥವಾ ಅದು ಅಲ್ಲದೆ ಇದ್ದರೆ ಒಂದು ಬಾಳೆ ಎಲೆಯನ್ನು ಹಾಸ್ಕೊಳ್ಬೇಕಾಗುತ್ತೆ. ಅದರ ಮೇಲೆ ಅಕ್ಕಿನ ಹಾಕ್ಕೊಂಡು ಬಿಂದಿಗೆಯನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಕಳಸ ಪ್ರತಿಷ್ಠಾಪನೆಗೆ ಬಿಂದಿಗೆಯನ್ನೇ ಬಳಸಬೇಕು, ಚೊಂಬು ಎಲ್ಲ ಬಳಸಬಾರ್ದು. ನಿಮ್ಮ ಹತ್ರ ಯಾವುದೇ ಬಿಂದಿಗೆ ಆಗಿರ್ಬೋದು, ಬೆಳ್ಳಿ ಬಿಂದಿಗೆ ಆಗಿರಲಿ ಅಥವಾ ಹಿತ್ತಾಳೆ, ತಾಮ್ರ ಯಾವುದೇ ಥರದ ಬಿಂದಿಗೆ ಇದ್ದರೂ ಬಳಸಬಹುದು. ಆದರೆ ಸ್ಟೀಲ್ ಬಿಂದಿಗೆಗಳನ್ನ ಬಳಸಬೇಡಿ. ಆ ಕಳಶದ ಬಿಂದಿಗೆಗೆ ಗಂಗೆಯನ್ನು ತುಂಬ್ಕೋಬೇಕಾಗುತ್ತೆ. ಆ ಗಂಗೆ ಒಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕೆಂಪು ಬಣ್ಣದ ಹೂವು ಹಾಕ್ಕೊಳ್ಳಿ. ಕಾಸು ಹಾಕೋಬೇಕಾಗುತ್ತೆ. ನಿಮ್ಮ ಹತ್ರ ಬೆಳ್ಳಿ ಕಾಸಿದ್ರೂ ಪರವಾಗಿಲ್ಲ, ಇಲ್ಲ ಯಾವುದೇ ಒಂದು ನಾಣ್ಯವನ್ನು ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ಅದ್ರ ಜೊತೆಗೆ ಲಾವಾಂಚ ಬೇರು ಅಂತ ಸಿಗುತ್ತೆ, ಅದನ್ನು ಹಾಕೋಬೇಕಾಗುತ್ತೆ. ಆ ಕಳಶದ ಚೊಂಬಿನ ಮೇಲೆ 5 ವೀಳ್ಯದೆಲೆಗಳನ್ನು ಇಟ್ಟು ಒಂದು ಚೆನ್ನಾಗಿರೋ ತೆಂಗಿನಕಾಯಿನ ಇಟ್ಕೋಬೇಕಾಗುತ್ತೆ. ಆ ತೆಂಗಿನಕಾಯಿಲಿ ಯಾವುದೇ ತರಹದ ಭಿನ್ನವಾಗಿರಬಾರ್ದು, ಕಣ್ಣು ಕಾಣೋದು ಅದು ಇದು ಅಂತ ಏನೂ ಇರಬಾರ್ದು. ಆ ತೆಂಗಿನಕಾಯಿಗೆ ಫುಲ್ಲು ಅರಿಶಿನ ಹಚ್ಕೊಂಡು ಕುಂಕುಮ ಹಚ್ಚಿ ಕಳಶದ ಚೊಂಬಿನ ಮೇಲೆ ಇಡಬೇಕಾಗುತ್ತೆ. ನಂತರ ಲಕ್ಷ್ಮೀ ದೇವಿಯ ಮುಖವಾಡ ಹಾಕೋರು ಅದಕ್ಕೆ ಹಾಕೋಬಹುದು, ಇಲ್ಲಾಂದರೆ ಹಾಗೆಯೇ ಹೂವಿನ ಅಲಂಕಾರ ಮಾಡ್ಕೋಬಹುದು. ಆದರೆ ಕಂಪಲ್ಸರಿ ವರಮಹಾಲಕ್ಷ್ಮಿ ವ್ರತ ಮಾಡೋರು ತಾಯಿ ದೇವಿಗೆ ತಾಳಿನ ಹಾಕೋಬೇಕು. ಅನುಕೂಲ ಇರೋರು ಚಿನ್ನದ ತಾಳಿನೇ ಹಾಕೋಬಹುದು, ಇಲ್ಲ ಅಂದರೆ ಅರ್ಶಿಣದ ಕೊನೆಯಿಂದ ತಾಲಿ ಮಾಡಿಕೊಂಡು ತಾಯಿ ದೇವಿಗೆ ಅರ್ಪಿಸ್ಕೋಬೇಕಾಗತ್ತೆ. ಕಳಶ ಪ್ರತಿಷ್ಠಾಪನೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಅತ್ಯಂತ ಶುಭಕರವಾಗಿರುತ್ತದೆ. ಬೆಳಗ್ಗೆ 4ರಿಂದ 6 ಗಂಟೆ ಒಳಗೆ ಸೂರ್ಯ ಉದಯ ಆಗೋಕ್ಕೂ ಮುಂಚೆ ಕಳಶ ಪ್ರತಿಷ್ಠಾಪನೆ ಮಾಡಿಕೊಂಡು ಸಾಧ್ಯವಾದಷ್ಟು 8 ಗಂಟೆ ಒಳಗಡೆ ಪೂಜೆ ಮಾಡೋದ್ರಿಂದ ಅತ್ಯಂತ ಶುಭದಾಯಕ ಇರುತ್ತೆ. ಬೆಳಗ್ಗೆ 10:30ರಿಂದ 12 ಗಂಟೆವರೆಗೆ ರಾಹುಕಾಲ ಇರೋದ್ರಿಂದ ಆ ಸಮಯದಲ್ಲಿ ಕಳಶ ಪ್ರತಿಷ್ಠಾಪನೆಯಾಗಲಿ ಪೂಜೆಯನ್ನಾಗಲಿ ಮಾಡಬಾರ್ದು, ಅದು ಅಶುಭದಾಯಕವಾಗಿರುತ್ತೆ. ಇನ್ನು ಕಳಸ ವಿಸರ್ಜನೆಯ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿದ್ರೆ, ಕೆಲವರು ಅವರ ಅನುಕೂಲಕ್ಕೆ ತಕ್ಕಂತೆ ಅವತ್ತೇ ಕಳಸ ವಿಸರ್ಜನೆ ಮಾಡ್ತಾರೆ, ಕೆಲವರು 3 ದಿನಕ್ಕೆ ಮಾಡ್ತಾರೆ, ಕೆಲವರು 5 ದಿನಕ್ಕೆ ಮಾಡ್ತಾರೆ. ನಿಮ್ಮ ಅನುಕೂಲ ಹೇಗಿರುತ್ತೆ ಹಾಗೆ ಮಾಡ್ಕೋಬಹುದು. ಇನ್ನು ಆಗಸ್ಟ್ 16 ಶುಕ್ರವಾರದಂದೇ ಕಳಸ ವಿಸರ್ಜನೆ ಮಾಡಬೇಕು ಅಂತ ಅನ್ನೋರು 7:30ರಿಂದ 9 ಗಂಟೆವರೆಗೂ ಗುಳಿಕ ಕಾಲ ಇರುತ್ತೆ. ಆ ಸಮಯವನ್ನು ಮುಗಿದ ನಂತರ ವಿಸರ್ಜನೆ ಮಾಡಬೇಕಾಗುತ್ತೆ. ದೇವಿಗೆ ಮತ್ತೊಮ್ಮೆ ಪೂಜೆ ಮಾಡಿ ಕೆಂಪಾರತಿ ಮಾಡಿ ನಂತರ ಏನಾದರೂ ಸ್ವಲ್ಪ ಕದಲಿಸಿ ವಿಸರ್ಜನೆ ಮಾಡ್ಕೋಬೇಕಾಗತ್ತೆ. ಇನ್ನು 3 ದಿನಕ್ಕೆ ಮಾಡ್ತೀವಿ ಅನ್ನೋರಾದರೆ ಅದು ಭಾನುವಾರ ಬೀಳುತ್ತೆ. ಬೆಳಗ್ಗೆ 4:30ರಿಂದ 6 ಗಂಟೆವರೆಗೂ ರಾಹುಕಾಲ ಇರುತ್ತೆ. ಸೊ ಆ ರಾಹುಕಾಲ ಮುಗಿದ ಬಳಿಕ ಯಾವಾಗ ಬೇಕಾದರೂ ನಾವು ವಿಸರ್ಜನೆನ ಮಾಡ್ಕೋಬಹುದಾಗಿರುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.